ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಬೆಳ್ಳಿ ಬೆಲೆ ದಿಢೀರಂತ ಏರೋಕೆ ಕಾರಣ ಏನು? ಬೆಳ್ಳಿ ಮೇಲೆ ಜನ ಮುಗಿ ಬೀಳ್ತಿರೋದು ಯಾಕೆ? ಸ್ನೇಹಿತರೆ, ಚಿನ್ನದ ಜೊತೆ ಜೊತೆಗೆ ಈಗ ಬೆಳ್ಳಿಯ ರೇಟ್ ಕೂಡ ಆಕಾಶಕ್ಕೆ ಏಣಿ ಹಾಕಿದೆ. ವರ್ಷದ ಆರಂಭದಿಂದ ಇಲ್ಲಿ ತನಕ ಅಂದರೆ ಕೇವಲ 5 ತಿಂಗಳಲ್ಲಿ ಬೆಳ್ಳಿ ಬೆಲೆಯಲ್ಲಿ 18% ಏರಿಕೆಯಾಗಿದ್ದು, ಇದು ಆಲ್ ಟೈಮ್ ಹೈ ಅಂತ ಹೇಳಲಾಗ್ತಾ ಇದೆ. ಶೀಘ್ರದಲ್ಲೇ ಇದು ಇನ್ನಷ್ಟು ಏರಿಕೆಯಾಗಿ 1 ಕೆಜಿ ಬೆಳ್ಳಿ ಬೆಲೆ 1 ಲಕ್ಷ ರೂಪಾಯಿ ದಾಟಬಹುದು ಅಂತ ಅಂದಾಜು ಮಾಡಲಾಗಿದೆ. ಮಾರುಕಟ್ಟೆಯಲ್ಲಿ ತಲ್ಲಣ ಸೃಷ್ಟಿಯಾಗ್ತಿದೆ. ಹಾಗಿದ್ರೆ ಬೆಳ್ಳಿ ಬೆಲೆ ಏರಿಕೆಗೆ ನಿಜಕ್ಕೂ ಏನು ಕಾರಣ? ಅಷ್ಟಕ್ಕೂ ಈ ಬೆಳ್ಳಿ ಅಂದ್ರೆ ಏನು? ಬೆಳ್ಳಿಯಲ್ಲಿ ಯಾವೆಲ್ಲ ಟೈಪ್ಸ್ ಇವೆ? ಶುದ್ಧ ಬೆಳ್ಳಿ ಅಂದ್ರೆ ಏನು? ಈ 990, 970, 835 ಅಂತಾರಲ್ಲ, ಹಾಗಂದ್ರೆ ಏನು? ಬೆಳ್ಳಿಗೆ ಹಾಲ್ಮಾರ್ಕ್ ಕಡ್ಡಾಯನ? ಬನ್ನಿ ಈ ಕುರಿತ ಸಂಕ್ಷಿಪ್ತ ಮಾಹಿತಿಯನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಬೆಳ್ಳಿ ಚಿನ್ನವನ್ನು ಬಿಟ್ಟರೆ ಮನುಷ್ಯರು ಅತ್ಯಂತ ಹೆಚ್ಚು ಇಷ್ಟಪಡೋ ಲೋಹ ಬೆಳ್ಳಿ. ಲೋಹಗಳಲ್ಲಿ ಅತ್ಯಂತ ಹೊಳಪಿರೋದು ಚಿನ್ನ ಬಿಟ್ಟರೆ ಅತ್ಯಂತ ಆಕರ್ಷಕವಾಗಿ ಕಾಣೋದು ಬೆಳ್ಳಿ. ಇದೇ ಕಾರಣಕ್ಕೆ ಚಿನ್ನದ ತಮ್ಮನ ತರ ಅಥವಾ ತಂಗಿ ತರ ಬೆಳ್ಳಿಗೆ ಸ್ಥಾನ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಪ್ರಾಮುಖ್ಯತೆ ಇರೋ ಬೆಳ್ಳಿಯನ್ನ ಪ್ರಾಚೀನ ಕಾಲದಿಂದಲೂ ಮನುಷ್ಯ ಬಳಸ್ಕೊಂಡ್ ಬಂದಿದ್ದಾರೆ. ಕನ್ನಡಿಯಿಂದ ಹಿಡಿದು ನಾಣ್ಯಗಳ ತನಕ ಇವತ್ತಿನ ಆಧುನಿಕ ಕಾಲದಲ್ಲಿ ಔಷಧ, ಫೋಟೋಗ್ರಫಿ, ಎಲೆಕ್ಟ್ರಾನಿಕ್ ವಸ್ತುಗಳಲ್ಲೂ ಕೂಡ ಬೆಳ್ಳಿ ಲೋಹವನ್ನ ಬಳಸ್ತಾರೆ. ಆಭರಣಗಳ ವಿಚಾರಕ್ಕೆ ಬಂದ್ರಂತೂ ಬೆಳ್ಳಿಗೆ ವಿಶೇಷವಾದ ಸ್ಥಾನ ಇದೆ. ಸರ, ಬಳೆ, ಕಾಲ್ಗೆಜ್ಜೆಯಿಂದ ಹಿಡಿದು ತಟ್ಟೆ, ಲೋಟ, ಚೊಂಬು, ಸ್ಪೂನು, ಕಡೆಗೆ ಬಾಗಿಲು, ಟಾಯ್ಲೆಟನ್ನು ಕೂಡ ಕೆಲವರು ಬೆಳ್ಳಿಯಲ್ಲಿ ಮಾಡಿಸೋ ಮಹಾನುಭಾವರಿದ್ದಾರೆ. ಸೊ ಇಂತಹ ಬೆಳ್ಳಿ ಖರೀದಿಯಲ್ಲಿ ಈಗ ವಿಪರೀತ ಏರಿಕೆಯಾಗಿದೆ. ನಿಮಗೆ ಆ ಬಗ್ಗೆ ಹೇಳೋಕ್ಕೂ ಮೊದಲು ಈ ಬೆಳ್ಳಿ ಬಗ್ಗೆ, ಅದರ ಟೈಪ್ಸ್ ಬಗ್ಗೆ ಕ್ವಿಕ್ ಆಗಿ ಹೇಳ್ಬಿಡ್ತೀವಿ. ಬೆಳ್ಳಿಯಲ್ಲಿ ಸುಮಾರು ಟೈಪ್ಸ್ ಇವೆ. ಆ ಬೆಳ್ಳಿಗೆ ತಕ್ಕಂತೆ ಅದನ್ನು ವಿವಿಧ ಉಪಯೋಗಗಳಿಗೆ ಬಳಸ್ತಾರೆ. ಮೊದಲಿಗೆ ನಾವು Fine Silver ಬಗ್ಗೆ ನೋಡ್ಬಿಡೋಣ. Fine Silver ಅನ್ನ Pure Silver, ಶುದ್ಧ ಬೆಳ್ಳಿ ಅಂತ ಕರೀತಾರೆ. ಆದರೆ ಇದರಲ್ಲಿ 99.9% ಬೆಳ್ಳಿ ಇರುತ್ತೆ. ಪ್ಯೂರ್ ಬೆಳ್ಳಿ ಇರೋ ಕಾರಣ ಇದನ್ನ ಡೈಲಿ ಯೂಸ್ಗೆ ಯಾರು ಬಳಸಲ್ಲ, ಕೇವಲ ಶೋಕೇಸ್ಗೆ, ಕಾಯಿನ್ಸ್ಗಳನ್ನು ತಯಾರಿಸೋಕೆ ಮಾತ್ರ ಬಳಸ್ತಾರೆ. ಇನ್ವೆಸ್ಟ್ ಮಾಡೋರು ಈ ಥರದ ಬೆಳ್ಳಿ ಮೇಲೆ ಜಾಸ್ತಿ ಹೂಡಿಕೆ ಮಾಡ್ತಾರೆ. ಹೀಗಾಗಿನೇ ಇದಕ್ಕೆ ವ್ಯಾಪಾರದ ಬೆಳ್ಳಿ, ಇನ್ವೆಸ್ಟ್ಮೆಂಟ್ ಬೆಳ್ಳಿ ಅಂತ ಕೂಡ ಕರೀತಾರೆ. ಇನ್ನು ಬೆಳ್ಳಿಯಲ್ಲಿ Coin Silver ಅಂತ ಇದೆ. ಇದನ್ನ 900 Silver ಅಂತ ಕೂಡ ಕರೀತಾರೆ. ಇದರಲ್ಲಿ 90% ಬೆಳ್ಳಿ ಇದ್ರೆ ಉಳಿದ 10% ತಾಮ್ರದಂತಹ ಬೇರೆ ಮೆಟಲ್ಗಳನ್ನು ಬಳಸ್ತಾ ಇದ್ರು. ಈ ರೀತಿ ಬೆಳ್ಳಿಯನ್ನ ನಾಣ್ಯಗಳನ್ನ ಹೆಚ್ಚಾಗಿ ಮಾಡೋಕೆ ಬಳಸ್ತಾ ಇದ್ರು. ಈಗ ಗೃಹ ಬಳಕೆ ಅಂದ್ರೆ ಶೋಕೇಸ್ಗೆ ಇಡುವಂಥವು, ದೇವರ ಪೂಜೆಗೆ ಆಭರಣಗಳನ್ನ, ಮೂರ್ತಿಗಳನ್ನ ತಯಾರಿಸೋಕೆ ಇದನ್ನ ಬಳಸ್ತಾರೆ. ಜರ್ಮನ್ ಸಿಲ್ವರ್, ಇದನ್ನ ನಿಕ್ಕಲ್ ಸಿಲ್ವರ್ ಅಂತ ಕೂಡ ಕರೀತಾರೆ. ಇದರಲ್ಲಿ ನಿಕ್ಕಲ್ ಸಿಲ್ವರ್, ಕಾಪರ್ ಮತ್ತು ಜಿಂಕ್ ಅನ್ನ ಬಳಸ್ತಾರೆ. ಗಮನಿಸಬೇಕಾದ ಅಂಶ ಅಂದ್ರೆ ಈ ನಿಕ್ಕಲ್ ಸಿಲ್ವರ್ ನಲ್ಲಿ ನಿಜವಾದ ಸಿಲ್ವರ್ನ ಅಂಶವೇ ಇರುವುದಿಲ್ಲ, ಬಟ್ ಅದೊಂದು ಹೆಸರಿನಿಂದ ಕರೀತಾರಷ್ಟೇ. ಈಗ ಪೆಟ್ರೋಲ್ ಅನ್ನ ದ್ರವರೂಪದ ಚಿನ್ನ ಅಂತಾರಲ್ಲ, ಹಾಗೆ ಈ ರೀತಿಯ ಸಿಲ್ವರ್ನಲ್ಲಿ ಸಾಮಾನ್ಯವಾಗಿ 60% ಕಾಪರ್, 20% ನಿಕ್ಕಲ್ ಮತ್ತು 20% ಜಿಂಕ್ ಅನ್ನ ಬಳಸಲಾಗುತ್ತೆ. ಕೈಗಾರಿಕೆಗಳಲ್ಲಿ ಮತ್ತು ಕಮ್ಮಿ ಬೆಲೆಯ ಆಭರಣಗಳಲ್ಲಿ ಮತ್ತು ಮನೆಯಲ್ಲಿ ಇಟ್ಟುಕೊಳ್ಳುವಂತಹ ಸಾಮಗ್ರಿಗಳಲ್ಲಿ, ಶೋ ಬೊಂಬೆಗಳಲ್ಲಿ ಇದನ್ನು ಬಳಸ್ತಾರೆ. ಇದರಿಂದ ಮಾಡಿದ ಸಾಮಗ್ರಿ ಹೆಚ್ಚು ಬಾಳಿಕೆ ಬರುತ್ತೆ, ಗಟ್ಟಿರ್ತವೆ ಅಂತ ಹೇಳ್ತಾರೆ. ಆದರೆ ಇದರಲ್ಲಿ ನಿಜವಾದ ಬೆಳ್ಳಿ ಅಂಶನೇ ಇರೋದಿಲ್ಲ.
ಬ್ರಿಟಾನಿಯಾ Silver, ಇದನ್ನು 958 Silver ಅಂತ ಕೂಡ ಕರೀತಾರೆ. ಇದರಲ್ಲಿ 95.8% ಬೆಳ್ಳಿ ಇರುತ್ತೆ. ಉಳಿದಂತೆ 4.52%ನಲ್ಲಿ ಸಾಮಾನ್ಯವಾಗಿ ಕಾಪರ್ ಬಳಸ್ತಾರೆ. ಹೈ ಕ್ವಾಲಿಟಿ ಟೇಬಲ್ ವೇರ್ ಅಂದರೆ ಈ ತಟ್ಟೆ, ಲೋಟ, ಸೌಟು ಇತ್ಯಾದಿ ಪಾತ್ರೆ ಪಗಡಿಗಳ ತಯಾರಿಕೆಯಲ್ಲಿ ಅದನ್ನು ಬಳಸ್ತಾರೆ. ಮಿಶ್ರ ಬೆಳ್ಳಿ, ಬೇರೆ ಲೋಹಗಳ ಜೊತೆ ಬೆಳ್ಳಿಯನ್ನು ಮಿಶ್ರ ಮಾಡಿ ಬಳಸೋದಕ್ಕೆ Silver ಅಲಾಯ್ ಅಥವಾ ಮಿಶ್ರ ಬೆಳ್ಳಿ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್, Silver ಆಕ್ಸೈಡ್ ಮತ್ತು Silver ಜಿಂಕ್ ಬ್ಯಾಟ್ರಿಗಳನ್ನು ವಾಚ್ಗಳಲ್ಲಿ ಬಳಸ್ತಾರೆ. ಏನೋ Silver ಹೆಲೈಡ್ ಅಂತ ಹೇಳಿ Silver ಮತ್ತು ಹ್ಯಾಲೋಜನ್ ಕೆಮಿಕಲ್ ಅನ್ನ ಬಳಸಿ ಫೋಟೋಗ್ರಫಿಯಲ್ಲಿ ಯೂಸ್ ಮಾಡ್ತಾರೆ. ಹಾಗೆ ಕೆಟಾಲಿಟಿಕ್ Silver ಅಂತ ಬರುತ್ತೆ, ಇದನ್ನ ಕೆಮಿಕಲ್ ಇಂಡಸ್ಟ್ರಿಗಳಲ್ಲಿ ಬಳಸ್ತಾರೆ. ಹೀಗೆ ಬೆಳ್ಳಿಯನ್ನ ಬೇರೆ ಬೇರೆ ಲೋಹಗಳ ಜೊತೆ ಮಿಶ್ರಣ ಮಾಡಿ ಬೇರೆ ಬೇರೆ ಉಪಯೋಗಕ್ಕೆ ಅದನ್ನ ಬಳಸಲಾಗುತ್ತೆ. ಬೆಳ್ಳಿ ಹಲ್ಲು, ಇನ್ನು ಬೆಳ್ಳಿ ಮತ್ತು ಪ್ಯಾಲಾಡಿಯಂ ಅನ್ನೋ ಕೆಮಿಕಲ್ ಸಂಯೋಜನೆಯಿಂದ Silver ಪಲಾಡಿಯಂ ಅಲಾಯ್ಸ್ ಅಂತ ಒಂದು ವಿಧ ಬರುತ್ತೆ. ಇದನ್ನ ಡೆಂಟಲ್ ವರ್ಕ್ಗೆ ಬಳಸ್ತಾರೆ. ಮುರಿದು ಹೋದ ಹಲ್ಲು ಹಾಕೋಕೆ, ಹೊಸ ಹಲ್ಲನ್ನು ಹಾಕೋಕೆ ಈ ಬೆಳ್ಳಿಯನ್ನು ಬಳಕೆ ಮಾಡಲಾಗುತ್ತೆ. ಈ Silver ಪಲಾಡಿಯಂ ಅಲಾಯ್ಸ್ನಲ್ಲಿ ಸಾಮಾನ್ಯವಾಗಿ 81% ಬೆಳ್ಳಿ ಇದ್ರೆ 5ರಿಂದ 7% ಪಲಾಡಿಯಂ ಅಳವಡಿಸ್ತಾರೆ. ಹಾಗೆ ಸುಮಾರು 4%ನಷ್ಟು ಕಾಪರ್ ಬಳಸ್ತಾರೆ. ಇದನ್ನು ಹೊರತುಪಡಿಸಿ ಜಿಂಕ್, ಗೆಲಿಯಂ, ಐಡಿಯಂ, ಟಿನ್ ಸೇರಿ ಇನ್ನೊಂದಷ್ಟು ಲೋಹಗಳನ್ನು ಬಳಸ್ತಾರೆ. ಏನಿದು Sterling Silver, ಇದನ್ನ 925 Silver ಅಂತ ಕರೀತಾರೆ. 92.5% ಬೆಳ್ಳಿ ಇದರಲ್ಲಿರುತ್ತೆ. 7.5% ಭಾಗಕ್ಕೆ ಬೇರೆ ಲೋಹವನ್ನು ಹಾಕಿರ್ತಾರೆ. ಇದರಲ್ಲಿ ಜಾಸ್ತಿ ಬಳಸೋದು ಕಾಪರನ್ನು. ಈ Sterling Silver ಅನ್ನ ಸುಮಾರು 11ನೇ ಶತಮಾನದಲ್ಲಿ ಇಂಗ್ಲೆಂಡ್ ರಾಜ ಎರಡನೇ ಹೆನ್ರಿ ಕಾಲದಲ್ಲಿ ಮೊದಲು ಬಳಸಲಾಯಿತು ಅಂತ ಹೇಳಲಾಗುತ್ತೆ. ನಂತರ ಇದರ ಬಳಕೆ ಸಾಕಷ್ಟು ಜಾಸ್ತಿ ಆಗ್ತಾ ಬಂತು. ಆಭರಣಗಳ ತಯಾರಿಕೆಗೆ, ಕರಕುಶಲ ವಸ್ತುಗಳಿಗೆ, ಮೂರ್ತಿ ತಯಾರಿಕೆಗೆ, ಅಲಂಕಾರಕ್ಕಾಗಿ ಇದನ್ನು ಬಳಸಲಾಗುತ್ತೆ. ಭಾರತದಲ್ಲಿ ಯಾವ ಬೆಳ್ಳಿಗೆ ಮಾನ್ಯತೆ? ಬೆಳ್ಳಿಗಿದೆಯಾ ಹಾಲ್ಮಾರ್ಕ್ ಭಾಗ್ಯ? ಈ ಪ್ರಶ್ನೆ ಕೂಡ ಮೂಡುತ್ತೆ. ಯಾಕಂದ್ರೆ ಚಿನ್ನಕ್ಕೆ ಹಾಲ್ಮಾರ್ಕ್ ಹಾಕ್ತಾರೆ, ಸರ್ಕಾರ ಅದಕ್ಕೆ ರೂಲ್ಸ್ ಮಾಡಿ ಹಾಲ್ಮಾರ್ಕ್ ಇರೋ ಚಿನ್ನವನ್ನೇ ಮಾರಬೇಕು ಅಂತ ಹೇಳಿದೆ. ಆದರೆ ಬೆಳ್ಳಿ ಕಥೆ ಏನು? ಸ್ನೇಹಿತರೆ, ಸರ್ಕಾರ ಈ ಬಗ್ಗೆ ಸ್ಪಷ್ಟವಾಗಿ ಉತ್ತರವನ್ನು ಕೊಟ್ಟಿದೆ. ಸದ್ಯದ ಮಟ್ಟಿಗೆ ಬೆಳ್ಳಿಗೆ ಹಾಲ್ಮಾರ್ಕ್ ಕೊಡಲೇಬೇಕು, ಹಾಲ್ಮಾರ್ಕ್ ಇರೋದನ್ನ ಮಾತ್ರ ಮಾರಬೇಕು ಅನ್ನೋ ಕಡ್ಡಾಯ ಮಾಡಿಲ್ಲ. ಆದರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಭಾರತದಲ್ಲಿ ಸುಮಾರು 6 ಗ್ರೇಡ್ಗಳ ಬೆಳ್ಳಿಗೆ ಮಾತ್ರ ಮಾನ್ಯತೆಯನ್ನು ಕೊಡಲಾಗಿದೆ. ಮೊದಲನೇದು 990 Silver, ಅಂದ್ರೆ ಇದರಲ್ಲಿ 99% ಬೆಳ್ಳಿ ಇರುತ್ತೆ. ಎರಡನೇದು 97% ಬೆಳ್ಳಿ ಇರೋ 970 Silver, ಮೂರನೇದು 92.5% ಬೆಳ್ಳಿ ಇರೋ 925 Silver, ನಾಲ್ಕನೇದು 90% ಶುದ್ಧ ಬೆಳ್ಳಿ ಇರುವ 900 Silver, 83.5% ಬೆಳ್ಳಿ ಇರೋ 835 Silver, ಹಾಗೆ 80% ಬೆಳ್ಳಿ ಇರೋ 800 Silver. ಇವುಗಳಿಗೆ ಹಾಲ್ಮಾರ್ಕ್ ಕೊಡಬಹುದು ಅಂತ ಸರ್ಕಾರ ಹೇಳ್ತಾ ಇದೆ. ಬೆಳ್ಳಿ ಮಾರುಕಟ್ಟೆಯಲ್ಲಿ ಬೆಲೆ ಕುಣಿತ, 2 ತಿಂಗಳಲ್ಲೇ 16% ಜಿಗಿತ. ಬೆಳ್ಳಿ ಮಾರುಕಟ್ಟೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ಏರ್ತಾ ಇದೆ. 2024ರ ಜನವರಿಯಿಂದ 2024ರ ಮೇ ತಿಂಗಳಿನ ಮಧ್ಯಕ್ಕೆ ಬೆಳ್ಳಿ ಬೆಲೆಯಲ್ಲಿ 18% ಜಂಪ್ ಆಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿಕೊಂಡ್ರೆ ಸುಮಾರು 60% ಏರಿಕೆಯಾಗಿದೆ. ಈಗ ಆಲ್ರೆಡಿ 1 ಕೆಜಿ ಬೆಳ್ಳಿ ಬೆಲೆ 90,000 ದಾಟಿ ಮುನ್ನುಗ್ಗಿ ಹೋಗ್ತಿರೋದು ನಿಮಗೆ ಗೊತ್ತು. ಇವತ್ತು ಈ ಬೆಳ್ಳಿ ಬೆಲೆ ಕುಣಿತ ಯಾವ ಥರ ಇದೆ ಅಂದರೆ, ನೀವು ಈಗ ಒಂದು ಚಾರ್ಟ್ ನೋಡ್ತಾ ಇರ್ಬೋದು. ಮೇ 15ನೇ ತಾರೀಕು 1 ಕೆಜಿ ಬೆಳ್ಳಿ ಬೆಲೆ 86,960 ರೂಪಾಯಿ ಇತ್ತು. ಆದರೆ ಮೇ 17ಕ್ಕೆ ಅದು ದಿಢೀರಂತ 3,830 ರೂಪಾಯಿ ಏರಿಕೆಯಾಗಿ 91,150 ರೂಪಾಯಿ ದಾಟಿತ್ತು. ಇನ್ನು ಮೇ 20ನೇ ತಾರೀಕು ಪ್ರತಿ ಕೆಜಿ ಬೆಳ್ಳಿಗೆ 4,340 ರೂಪಾಯಿ ಏರಿಕೆಯಾಗಿ 95,500 ರೂಪಾಯಿ ಆಗಿದ್ರೆ, ಮೇ 23ನೇ ತಾರೀಕು ದಿಢೀರಂತ 2,600 ರೂಪಾಯಿ ಚಿಲ್ಲರೆ ಕುಸಿತ ಕಂಡಿತ್ತು. ಹೀಗೆ ಬೆಳ್ಳಿ ಬೆಲೆ ದೊಡ್ಡ ಪ್ರಮಾಣದಲ್ಲಿ ಹಾವು ಏಣಿ ಆಟ ಆಡ್ತಾ ಇದೆ. ಬಟ್ ಸ್ವಲ್ಪ ಕುಸಿದು ಹೆಚ್ಚು ಏರಿಕೆ ಕಾಣ್ತಾ ಇದೆ. ಇದರ ಪರಿಣಾಮ 2024ರ ಜೂನ್ ತಿಂಗಳಲ್ಲಿ, ಅಂದರೆ ಇನ್ನು ಕೆಲವೇ ದಿನಗಳಲ್ಲಿ 1 ಕೆಜಿ ಬೆಳ್ಳಿಗೆ 1 ಲಕ್ಷ ರೂಪಾಯಿ ಆಗುತ್ತೆ, ಸಾರ್ವಕಾಲಿಕ ದಾಖಲೆ ಬರೆಯುತ್ತೆ ಅಂತ ಮಾರ್ಕೆಟ್ ಎಕ್ಸ್ಪರ್ಟ್ಸ್ ಭವಿಷ್ಯ ನುಡಿತಾ ಇದ್ದಾರೆ. ಹಾಗಿದ್ರೆ ಕಾರಣ ಏನು? ಬೇಡಿಕೆ ಹೆಚ್ಚಾಗಿದೆ, ಪೂರೈಕೆ ಕಮ್ಮಿ. ಸದ್ಯ ಜಗತ್ತಿನ ಎಲ್ಲಾ ಕಡೆ ಬೆಳ್ಳಿಯ ಮೈನಿಂಗ್ ಕಮ್ಮಿಯಾಗಿದೆ. ಸೇಮ್ ಟೈಮ್ ಕಳೆದೊಂದು ದಶಕದಲ್ಲಿ ಬೆಳ್ಳಿಗೆ ವಿಪರೀತ ಬೇಡಿಕೆ ಬಂದಿದೆ. 2015ನ್ನೇ ತಗೊಂಡ್ರೆ ಆಗ 897 ಮಿಲಿಯನ್ ಔನ್ಸಸ್ ಬೆಳ್ಳಿ ಉತ್ಪಾದನೆ ಆಗಿತ್ತು. ಇಲ್ಲಿ ಒಂದು ಔನ್ಸ್ ಅಂದರೆ 28 ಗ್ರಾಮ್ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಆದರೆ 2023ರಲ್ಲಿ 824 ಮಿಲಿಯನ್ ಔನ್ಸಸ್ಗೆ ಕುಸಿದಿದೆ. ಇನ್ನು ಬೆಳ್ಳಿ ಅತಿ ಹೆಚ್ಚು ಉತ್ಪಾದನೆ ಮಾಡುವ ಮೆಕ್ಸಿಕೋ, ಇವರು ಜಗತ್ತಿನ ಕಾಲು ಭಾಗದಷ್ಟು ಬೆಳ್ಳಿಯನ್ನ ಪೂರೈಸ್ತಾರೆ. ಅಲ್ಲಿನ ಗಣಿಗಾರಿಕೆಯಲ್ಲಿ ಕುಸಿತ ಆಗಿದೆ. ಅನಾಹುತ ದುರಂತಗಳು ಕಂಡು ಬಂದು ಈ ಸಮಸ್ಯೆ ಉಂಟಾಗಿದೆ. ಆಮೇಲೆ ಚಿಲಿ, ಪೆರುವಿನಂತಹ ದೇಶಗಳಲ್ಲೂ ಕೂಡ ಹೆಚ್ಚಿನ ಬೆಳ್ಳಿ ಉತ್ಪಾದನೆ ಆಗ್ತಾ ಇಲ್ಲ. ಈ ಕಡೆ ಚೈನಾ ಬೆಳ್ಳಿ ಉತ್ಪಾದನೆ ಮಾಡಿದ್ರೂ ಜಗತ್ತಿಗೆ ಅವರ ಕೊಡುಗೆ ಕಮ್ಮಿ ಇದೆ. ಯಾಕಂದ್ರೆ ಅವರ ಕೈಗಾರಿಕೆಗಳಿಗೇನೆ ಹೆಚ್ಚು ಬಳಸ್ತಾ ಇದ್ದಾರೆ. ಜೊತೆಗೆ ಇನ್ನೊಂದಷ್ಟು ಜಿಯೋ ಪಾಲಿಟಿಕಲ್ ಸಮಸ್ಯೆಗಳು, ಚಿಕ್ಕ ಪುಟ್ಟ ತೊಂದರೆಗಳು ಬೆಳ್ಳಿ ಉತ್ಪಾದನೆಯನ್ನು ಕಮ್ಮಿ ಮಾಡ್ತಾ ಇವೆ. ಜೊತೆಗೆ ಈ ಬೆಲೆ ಏರಿಕೆಗೆ ಮೇಜರ್ ಕಾರಣ ಏನು ಅಂದರೆ ಟೆಕ್ನಾಲಜಿ ಮತ್ತು ಕೈಗಾರೀಕರಣ. ಭಾರತವು ಸೇರಿದಂತೆ ಈಗ ಎಲ್ಲ ಕಡೆ ಸೋಲಾರ್ ಟೆಕ್ನಾಲಜಿ ಬೂಮ್ ಆಗ್ತಾ ಇದೆ. ಇದರಿಂದ ಸೋಲಾರ್ ಪ್ಯಾನೆಲ್ಗಳು, ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಹೆಚ್ಚಿನ ಬೇಡಿಕೆ ಬರ್ತಾ ಇದೆ. ಇನ್ಫ್ಯಾಕ್ಟ್ ಜಗತ್ತಿನ ಅರ್ಧದಷ್ಟು ಬೆಳ್ಳಿ ಕೈಗಾರಿಕೆಗಳಿಗೆ ಬಳಕೆಯಾಗುತ್ತೆ. ಹಾಗೆ 5G antenna ಸೇರಿ ಅನೇಕ ಟೆಕ್ನಾಲಜಿಗಳಲ್ಲಿ ಬೆಳ್ಳಿ ಬೇಕಾಗಿದೆ. ಹಾಗಾಗಿ ಭಾರತ ಸೇರಿದಂತೆ ವಿಶ್ವಾದ್ಯಂತ ಬೆಳ್ಳಿಯ ಬೇಡಿಕೆ ಜಾಸ್ತಿ ಆಗಿದೆ. ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ಭಾರತದಲ್ಲಿ ಬೆಳ್ಳಿ ಉತ್ಪಾದನೆ ತುಂಬಾ ಕಮ್ಮಿ. ಎಲ್ಲೋ ರಾಜಸ್ಥಾನ, ಹರಿಯಾಣ, ಚೂರು ತೆಲಂಗಾಣ, ಆಂಧ್ರ ಬಿಟ್ಟರೆ ಬೇರೆ ಕಡೆ ಹೆಚ್ಚಿನ ಬೆಳ್ಳಿ ಉತ್ಪಾದನೆ ಆಗಲ್ಲ. 2019-20ರ ಅಂಕಿಅಂಶಗಳ ಪ್ರಕಾರ ಭಾರತದಲ್ಲಿ ಸುಮಾರು 76 ಟನ್ನಷ್ಟು ಬೆಳ್ಳಿ ಉತ್ಪಾದನೆಯಾಗಿದೆ. ಆದರೆ ಆನೆಗೆ ಅರೆಕಾಸಿನ ಮಜ್ಜಿಗೆ ಅನ್ನೋ ಥರ ನಮಗೆ ಬೇಕಾಗಿರೋದು ಸಾವಿರಾರು ಟನ್ ಗಟ್ಟಲೆ ಬೆಳ್ಳಿ. ಇದೇ ಕಾರಣಕ್ಕೆ ನಮ್ಮಲ್ಲೀಗ ಬೇಡಿಕೆ ಕೂಡ ಜಾಸ್ತಿ ಆಗಿದೆ. ಒಂದು ಲೆಕ್ಕ ಕೊಡ್ತೀವಿ. 2023ರಲ್ಲಿ ಭಾರತ ಇಡೀ ವರ್ಷದಲ್ಲಿ 3,625 ಟನ್ನಷ್ಟು ಬೆಳ್ಳಿಯನ್ನು ಆಮದು ಮಾಡಿಕೊಂಡಿತ್ತು. ಆದರೆ 2024ರಲ್ಲಿ ಕೇವಲ 2 ತಿಂಗಳಲ್ಲೇ 2,932 ಟನ್ಗೆ ರೀಚ್ ಆಗಿದೆ. ಈ ವರ್ಷದ ಅಂತ್ಯದ ವೇಳೆಗೆ ಅದು 6,000 ಟನ್ಗೆ ರೀಚ್ ಆಗಬಹುದು ಅಂತ ಅಂದಾಜು ಮಾಡಲಾಗಿದೆ. ಭಾರತದಲ್ಲಿ ಇವಿ, ಸೋಲಾರ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಕ್ಷೇತ್ರದಲ್ಲಿ ಹೆಚ್ಚು ಬೆಳ್ಳಿಯ ಬಳಕೆಯಾಗ್ತಾ ಇದೆ. ಜೊತೆಗೆ ಜನ ಚಿನ್ನಕ್ಕಿಂತ ಹೆಚ್ಚು ಬೆಳ್ಳಿ ಮೇಲೆ ಹೂಡಿಕೆ ಮಾಡೋಕೆ ಮುಂದಾಗ್ತಾ ಇದ್ದಾರೆ. ಚಿನ್ನಕ್ಕೆ ಹೋಲಿಸ್ಕೊಂಡ್ರೆ ಬೆಳ್ಳಿಯಲ್ಲಿ ಹೆಚ್ಚು ರಿಟರ್ನ್ಸ್ ಬರ್ತಾ ಇದೆ, ಇತ್ತೀಚೆಗೆ ಜಾಸ್ತಿ ಗ್ರೋ ಆಗ್ತಾ ಇದೆ ಅಂತ ಜನ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೂ ಸುರಿತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಬೆಳ್ಳಿ ಬೂಮ್ ಬಗ್ಗೆ ಒಂದಷ್ಟು ಕ್ವಿಕ್ ಅಪ್ಡೇಟ್ಸ್ ನೀಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.